ಈಗ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರುವಂಥ ಪೂಜ್ಯರಿಂದ ಆಶೀರ್ವಚನ, ತದನಂತರ ಸನ್ಮಾನ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮನೇ ನಮಃ. ಶಿವಾಯ ಪರಬ್ರಹ್ಮನೇ ನಮಃ. ಶಿವಾಯ ಪರಬ್ರಹ್ಮನೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ವೇದಾಶ್ರಮ ಅಮೀನಗಡ ಒಂದು ಆಧ್ಯಾತ್ಮಿಕ ಸಂಸ್ಥೆ. ಈ ಆಧ್ಯಾತ್ಮಿಕ ಸಂಸ್ಥೆಯ ಆಶ್ರಯದೊಳಗ ಸೋದರಿ ಪಾರ್ವತಿಯವರೇ ಹೇಳಿದಂತೆ ಇದು ಹದಿಮೂರನೇ ವರ್ಷ ಅಂತೆ, ತ್ರಯೋದಶ ವರ್ಷ. ಹದಿಮೂರು ವರ್ಷದ ಆಧ್ಯಾತ್ಮಿಕ ಪಥದಲ್ಲಿ ಮುಂದುವರಿಯುತ್ತಾ ಅಮೀನ್ಗಡದ ಸ್ಥಳೀಕರಿಗೆ ಆಧ್ಯಾತ್ಮ ಸುಧೆ, ಆಧ್ಯಾತ್ಮ ಅಮೃತವನ್ನು ಉಣಿಸ್ತಾ ಇರೋ ಸೋದರಿ ಪಾರ್ವತಿಯವರಿಗೆ ಅನಂತ ಶುಭಾಶೀರ್ವಾದಗಳನ್ನು ಹೇಳ್ತಾ, ನನ್ನೊಂದಿಗೆ ವೇದಿಕೆಯ ಮೇಲೆ ಆಸೀನರಿರುವ, ವೇದಿಕೆಯಲ್ಲಿ ನನ್ನೆದುರಿಗೆ ಕೂತಿರುವ ಗಂಡು ಅಲ್ಲದ ಹೆಣ್ಣು ಅಲ್ಲದ, ನೀವೇ ಹೇಳಿದ ಹಾಗೆ ಒಳಗಿನ ಘನವಸ್ತುವಿಗೆ ಗಂಡು ಅಲ್ಲದ ಹೆಣ್ಣು ಅಲ್ಲದ ಒಳಗಿನ ಘನವಸ್ತುವಿಗೆ ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ. ಏನು ಹೇಳಬೇಕು, ಎಲ್ಲ ತುಂಬ ಚೆನ್ನಾಗಿ ಮಾತಾಡಿದಿರಿ, ತುಂಬ ತುಂಬ ಚೆನ್ನಾಗಿ ಮಾತಾಡಿದಿರಿ.
ಒಂದ್ಸಲ ಅನುಭವ ಮಂಟಪದೊಳಗ ಕಲ್ಪನೆ ಮಾಡಿಕೊಳ್ಳಿ, ಕಲ್ಪನೆ ಮಾಡಿಕೊಳ್ಳಿ. ಹನ್ನೆರಡನೇ ಶತಮಾನ, ಭಾರತ ಖಂಡದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿನ ಏನು ವಿಶಾಲ ಭರತ ಭೂಮಿ ಇತ್ತು. ಎಲ್ಲೆಲ್ಲಿಯ ಸಂತರು, ಎಲ್ಲೆಲ್ಲಿ ಶರಣರು ಕೂ ಒತ್ತಟ್ಟಿ ಕೂಡಿದ್ರು ಬಸವ ಕಲ್ಯಾಣದೊಳಗೆ. ಅದೇ ಕಾಲಕ್ಕೆ ಏನು ವಿಸ್ಮಯ ಅನಿಸ್ತದೆ ನನಗೆ. ಮತ್ತೆ ಎಲ್ಲರೂ ಏನ್ ನಮ್ಮಂಗ ಎಮ್ ಎ ಕಲ್ತಿಲ್ಲ, ಪಿ ಎಚ್ ಡಿ ಕಲ್ತಾವಲ್ಲ. ಶ್ರೀ ಸಾಮಾನ್ಯರು, ಶ್ರೀ ಸಾಮಾನ್ಯರು ಉದ್ದಾಮ ಆಧ್ಯಾತ್ಮವೇತ್ತರು. ಅವರು ಮತ್ತೆ ಏನು ಕಲಿದೇ ಇದ್ರು ಕೂಡ ಒಂದೊಂದು ವಾಕ್ಯದೊಳಗ ಅಧ್ಯಾತ್ಮದ ಮುಪ್ಪುರಿಗೊಂಡಂತ ಶಬ್ದ ಮತ್ತು ಅರ್ಥ ತುಂಬಿದಂಥ ವಚನಗಳನ್ನ ನಮ್ಮ ಮುಂದಿಟ್ಟಾರೆ.
ನಿನ್ನ ಫೋನ್ ಖಾಲಿ ಆಗ್ಯದ, ವಿಡಿಯೋ ಆನ್ ಮಾಡು. ನಿನ್ನ ಫೋನ್ ವಿಡಿಯೋ ಆನ್ ಮಾಡು.
ಸಾವಿರ ಸಾವಿರ ವಚನಗಳು. ಏನು ಒಬ್ರಿಗೊಬ್ರು ಒಬ್ರಿಗೊಬ್ರು ಆ ಅಲ್ಲಮರು ಮತ್ತು ಬಸವಣ್ಣವರು ಚನ್ನಬಸವಣ್ಣ ನಿಮಿತ್ತ ಮಾತ್ರರು. ಆಕ್ಚುಲಿ ಅವ್ರನ್ನ ಮೀರಿಸುವಂತ ಶರಣರು ಅಲ್ಲಿ ಇದ್ರು ಅವರು. ಆದ್ರ ಒಬ್ರಿಗೊಬ್ರು ಒಬ್ರಿಗೊಬ್ರು ಎಷ್ಟು ನಮ್ರತ ಅಂದ್ರ ಅವನಿಗಿಂತ ನಾನು ಕಿರಿಯ, ಇವನಿಗಿಂತ ನಾ ಕಿರಿಯ ಅಂತ. ಹಾ ಅಂತ ಭಾವದೊಳಗ ಸುದು ವಿನಯ ಅಂತೀರಲ್ಲ, ಆ ವಿನಯವಂತಿಕೆ ಮತ್ತು ಆಧ್ಯಾತ್ಮ ಮತ್ತು ಆ ಪಾಂಡಿತ್ಯ ಜ್ಞಾನವನ್ನು ಒಪ್ ಇಟ್ ಒಗ್ಗೂಡಿಸಿಕೊಂಡು ಅಲ್ಲಿ ನಡೆದಿತ್ತು. ಏನು ನಮಗೆ ಅದು ಅದನ್ನ ಅನುಭವ ಮಂಟಪದ ಅವತ್ತಿನ ಇತಿಹಾಸ ಓದಿದಾಗ ಹಿಂಗೆ ಇತ್ತ ಅಂತಕ್ಕಂಥ ನಂಬಲಿಕ್ಕೆ ಆಗುದಿಲ್ಲ ನನಗೆ ಅಷ್ಟು. ಅಚ್ಚ ಕನ್ನಡದೊಳಗೆ ಅಚ್ಚ ಕನ್ನಡದ ಬರ್ದಾರೆ ವಚನಗಳನ್ನ. ಹಾ ಒಂದ್ಸಲ ಏನಾಗ್ತದೆ, ಅಲ್ಲಿ ಒಂದು ಪ್ರಶ್ನೆ ಬರ್ತದೆ. ಅಲ್ಲಮ ಪ್ರಭು ಹೇಳ್ತಾರೆ, ಇಲ್ಲಿ ಭಕ್ತರು ಯಾರು, ಈ ಸಭೆಯೊಳಗ ಭಕ್ತರು ಯಾರು, ಭವಿಗಳು ಯಾರು ಅಂತ ಪ್ರಶ್ನೆ ಆಗ್ತಾರೆ. ಈ ಇಲ್ಲಿ ಇಷ್ಟೆಲ್ಲ ಕೂಡಿರಲ್ಲ, ಭಕ್ತರು ಯಾರು ಅಂತ ಕೇಳ್ತಾರೆ. ಭಕ್ತರು ಯಾರು ಅಂತ ಕೇಳ್ತಾರೆ. ಕೇಳಿದ ಕೂಡಲೇ ಎಲ್ಲರೂ ಸುಮ್ಮನೆ ಭಕ್ತರು ಯಾರು? ಯಾಕಂದ್ರೆ ಚನ್ನಬಸವಣ್ಣವರು ಅದಕ್ಕಿಂತ ಈ ಈ ಈ ವಚನಕ್ಕಿಂತ ಮುಂಚೆ ಒಂದು ವಚನ ಹೇಳಿದ್ರು ಅವರು. ಚನ್ನಬಸವಣ್ಣವರು ಏನ್ ಹೇಳಿದ್ರು? ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಭೇದವಿನ್ನೆಲ್ಲಿಯದು. ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಭೇದವಿನ್ನೆಲ್ಲಿಯದು. ಸಪ್ತ ಸಾಗರಗಳೆಲ್ಲ ನೆಟ್ ಏನು ಮೇಘದ ಜಲವೆಲ್ಲ ನಿರ್ಮಲ ಮುತ್ತಾದರೆ, ಮೇಘದ ಜಲವೆಲ್ಲ ನಿರ್ಮಲ ಮುತ್ತಾದರೆ ಸಪ್ತ ಸಾಗರಕ್ಕೆ ಉದಕವಿನ್ನೆಲ್ಲಿಯದು.
ಭುವಿಯ ಜನರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾಗಿಬಿಟ್ಟರೆ ಭವದ ಬೆಳೆ ಎನ್ನೆಲ್ಲಿ ಅದು? ಅದು ಕಾರಣ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ ಹೇಳಿ. ಹೌದಾ ಹೇಳಿದ್ರು. ಇವತ್ತೇನಾಗಿದೆ ಅದರ ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊರಿ. ಈ ಒಂದು ವಚನ ಅನಂತ ಅರ್ಥದ, ಅನಂತ ಅರ್ಥದ. ನಾವು ದೇವ್ರ ಬಗ್ಗೆ ಮಾತಾಡ್ತೀವಿ, ಅದೇ ಶರಣರು ಹೇಳ್ತಾರ, ಹೊಸ್ತಿಲೊಳಗೆ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ, ಹೊಸ್ತಿಲೊಳಗೆ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಡೆಯ ಇಲ್ಲ ಅಂತ ಹೇಳ್ತಾರ ಅವರು. ಹಂಗ ತನುವಿನೊಳಗೆ ರಜೆ ತುಂಬಿ ಮನದೊಳಗೆ ವಿಷಯ ತುಂಬಿ ಮನದೊಳಗೆ ಮನದೊಡೆಯನಿಲ್ಲ. ಅಲ್ಲಿ ಹೊಲಸು ತುಂಬೈತೆ ನೋಡ್ರಿ. ನೀವು ಚಲೋ ಮಣಿ ಇತ್ತಪ್ಪ ಅಂದ್ರೆ ರಂಗೋಲಿ ಹಾಕಿರ್ತೀರಿ, ಚಂದ ಇಟ್ಟಿರ್ತೀರಿ, ಅವಾಗ ಮಾಲಕರ ಮನ್ಯಾಗ ಅದಾರ ಅಂತ ತಿಳ್ಕೊಂತಾರೆ. ಅದ ಹಾಳು ಕೊಂಪೆ ಆಗೈತೆ, ಏ ಮಾಲಕರ ಮನ್ಯಾಗಿಲ್ಲ. ಎಷ್ಟು ಸರಳ, ಎಷ್ಟು ಉಪಮೆಯನ್ನು ಕೊಟ್ಟು ಶರಣರು ಹೇಳ್ಯಾರಪ್ಪ ಅಂತಂದ್ರ, ಹಂಗ ನಮ್ಮ ಮನಸ್ಸಿನೊಳಗ ವಿಷಯ ತುಂಬೈತಿ, ತನುವಿನೊಳಗೆ ಖುಷಿ ತುಂಬೈತಿ, ಅಲ್ಲಿ ಮನದೊಳಗೆ ಮನದೊಡೆಯ ಇಲ್ಲ, ಪರಮಾತ್ಮ ಇಲ್ಲದ ಹಾಳು ಮನೆ ಇದು ಅಂತ ಹೇಳ್ತಾರೆ ಇಂಥ ಶರಣರು. ಅದಕ್ಕೆ ಈ ಹಿನ್ನೆಲೆಯೊಳಗ ಭಕ್ತರು ಯಾರಿಲ್ಲೇ ಅಂತ ಸಭೆಯೊಳಗೆ ಕೇಳಿದಾಗ ಎಲ್ಲರೂ ಸುಮ್ ಕೂಡ್ತಾರ. ಬಸವಣ್ಣವ್ರು ಹೇಳ್ತಾರ, ಬಸವಣ್ಣವ್ರು ಹೇಳ್ತಾರ ಒಂದು ಮಾತನ್ನ, ಈ ತುಂಬಿದ ಸಭೆಯೊಳಗ ನಾನೊಬ್ಬನೇ ಭಕ್ತ ಅಂದ್ಬಿಡ್ತಾರ. ಈ ತುಂಬಿದ ಸಭೆಯೊಳಗ ನಾನೊಬ್ಬನೇ ಭಕ್ತ ಅಂದ್ಬಿಡ್ತಾರ. ಎಲ್ಲರೂ ಗಾಬರಿ ಬಿಡ್ತಾರ. ಯಾಕಂದ್ರ ಭಕ್ತಿ ಭಾಂಡಾರಿ ಬಸವಣ್ಣ, ಅಹಂಕಾರವಿಲ್ಲದ ಬಸವಣ್ಣ ಅಂತ ಎಲ್ಲರೂ ತಿಳ್ಕೊಂಡಾರ. ಯಪ್ಪೋ ವಿಶ್ ಮಾಯಾ ತುಂಬಿದೆ ಬಸವಣ್ಣವ್ರಿಗೆ, ಮಾಯಾ ತುಂಬಿದ, ಅದಕ್ಕೆ ನಾನೊಬ್ಬನೇ ಭಕ್ತ ಅಂದ್ಬಿಟ್ರು ಅಂತಕೊಂಡು ಗಾಬರಿ ಆಕಾರ, ಶೂನ್ಯ ಆಗತ್ತ, ಮೌನ ಆಗ್ತತ ಇಡೀ ಸಭಾ. ಹೇಳ್ತಾರ ಅಲ್ಲಂ ಪ್ರಭುಗಳು ಬಸವಣ್ಣ ಕಡೆ ನೋಡಿ ಅಂತ ಕೇಳ್ತಾರ, ಸನ್ನಿ ಮಾಡಿ. ಅವಾಗ ಹೌದು ಅಂತಾರ ಅವರು, ನಾನೊಬ್ಬನೇ ಭಕ್ತ, ತುಂಬಿದ ಸಭೆಯೊಳಗೆ ನಾನೊಬ್ಬನೇ ಭಕ್ತ, ಉಳಿದವರೆಲ್ಲರೂ ಸಾಕ್ಷಾತ್ ಕೂಡಲ ಸಂಗಮನ ಸಂಗಮ ದೇವ ಅಂತಂತಾರ ಅವರು. ನಾನೊಬ್ಬನೇ ಭಕ್ತ, ಉಳಿದವರು ಸಾಕ್ಷಾತ್ ಕೂಡಲ ಸಂಗಮರು ಅಂದ್ರ ಎಂತ ಅದ್ಭುತ. ಹಂಗ ನಾ ಇಲ್ಲಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಪ್ಪ ಅಂತಂದ್ರ, ನಾನು ನನ್ನ ಬಾಲ್ಯದ ಹನ್ನೊಂದನೇ ವಯಸ್ಸಿನಿಂದ ಯೋಗವನ್ನ ಕಲಿಸ್ಲಿಕ್ಕೆ ಶುರು ಮಾಡಿದೆ, ಯೋಗದ ಗುರುವಾದೆ ನನ್ನ ಹನ್ನೊಂದನೇ ವಯಸ್ಸಿನಿಂದ. ಅರವತ್ತ್ ಮೂರು ವರ್ಷ ಆತ್ನ ಕಲಿಸ್ಲಿಕ್ಕೆ ಹತ್ತಿ. ಲಕ್ಷ ಲಕ್ಷಗಟ್ಟಲೆ ಉಪನ್ಯಾಸ ಮಾಡಿದ್ದೀನಿ. ಹತ್ತೊಂಬತ್ತು ಲಕ್ಷ ಜನರಿಗೆ ನಾನು ನನ್ನ ಶಿಷ್ಯರದಲ್ಲ ದೀಕ್ಷೆಯನ್ನು ಕೊಟ್ಟಿನಿ ನಾನೇ ಇದೇ ಕೈಯಿಂದ. ಜಗತ್ತಿನಾದ್ಯಂತ ಹತ್ತೊಂಬತ್ತು ಲಕ್ಷ ಜನ ಶಿಷ್ಯರಾದಾರ. ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಕ್ಯಾಂಪ್ಗಳನ್ನು, ಯೋಗ ಮತ್ತು ಆಧ್ಯಾತ್ಮ ಕ್ಯಾಂಪ್ಗಳನ್ನು ಮಾಡಿದ್ದೇನೆ ಜಗತ್ತಿನಾದ್ಯಂತ. ಅನೇಕ ಹ್ಮ್ ಹೇಳ್ತಾ ಹೋದ್ರೆ ಅಹಂಕಾರ ಆಗ್ತದೆ. ಈ ಮಾತನ್ನು ಕೂಡ ಯಾಕೆ ಹೇಳ್ತೀನಪ್ಪ ಅಂತಂದ್ರ, ಭಗವದ್ಗೀತೆ ಉಪನ್ಯಾಸಗಳನ್ನು ಸುಮಾರು ಒಂದು ಸಾವಿರ ಸಾವಿರ ಗಟ್ಟಲೆ ಕೊಟ್ಟಿನಿ ನಾನು. ಇವೆಲ್ಲ ಲಲಿತಾ ಸಹಸ್ರನಾಮ, ದುರ್ಗಾ ಸಪ್ತಶತಿ, ಚಿನ್ನಮಸ್ತ ಜ್ಞಾನ ಎಲ್ಲ ಅನೇಕ, ಕರ್ಣಪಿಶಾಚಿನಿ ತಂತ್ರಂ, ಅಪ್ಸರಾ ಧ್ಯಾನ, ಇಂಥ ಅನೇಕ ವಿದ್ಯೆಗಳ ಬಗೆಗೆ ಕೂಲಂಕುಷವಾಗಿ ಅನೇಕ ಉಪನ್ಯಾಸಗಳನ್ನು ನೀಡಿದ್ದೀನಿ. ಸುಮಾರು ನನಗೆ ತಿಳುವಳಿಕೆ ಬಂದಾಗ ನನ್ನ ಹನ್ನೊಂದನೇ ವಯಸ್ಸಿನಿಂದ ಇಲ್ಲಿಯವರೆಗೂ ಎಷ್ಟು ಸಾವಿರ ನಾನು ಉಪನ್ಯಾಸಗಳನ್ನು ಮಾಡಿದ ನನಗೆ ಗೊತ್ತಿಲ್ಲ.
ಬೆಳಗ್ಗೆ ಬರುತ್ತೆ ನೋಡ್ರಿ ಅಣ್ಣಾವ್ರೆ. ಅಲ್ಲ, ಈಗ ತೊಗೊಂಡ್ರೆ ಬಂದಾರ ಇಲ್ರಿ ಅವ್ರು?
ಮಾತಾಡಿ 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 ಸಾಕಾಗಿದೆ.
ಹಾಂ ರೀ.
ಅದಕ್ಕೆ ಸುಮಾರು ಮೂರು ವರ್ಷ ಆಯ್ತು ಮಾತಾಡೋದು ಭಾಳ ಕಡಿಮೆ ಮಾಡೀನಿ. ಅಂದ್ರೆ ಮಾತಾಡ್ಕತ್ತೀನಿ ಈಗ. ಯಾಕಂದ್ರೆ ಕರ್ಸಿರೋ ತಪ್ಪಿಗೆ ನಾವು ಸ್ವಲ್ಪ ಏನು ಮಾತಾಡ್ಬೇಕ ಆ ಒಂದು ಇದಕ್ಕೆ. ಮತ್ತ ಮಾತಾಡೋದು ಕಡಿಮೆ ಮಾಡಿ ಏನಾಗೇನಪ್ಪ ಅಂತಂದ್ರೆ, I am best listener, ಕೇಳುಗಾಗಿದ್ದೀನಿ, ಉತ್ತಮ ಕೇಳುಗ. ಈಗ ನೀವೆಲ್ಲರೂ ಹೇಳ್ತಾ ಇರೋದು ಕೇಳಿದ್ರಪ್ಪ ಅಂತಂದ್ರ ಭಾಳ ಚಲೋ ಅನ್ನಿಸ್ತದೆ. ಕೇಳುದ್ರಾಗ ಭಾಳ ಸಂತೋಷ ಅದು, ಮಾತಾಡಿದ್ರೆ ಸಂತೋಷ ಇಲ್ಲ. ಯಾಕಂದ್ರೆ ನನಗೆ ನಾನೇ ನೋಡ್ಕೊಂತೀನಿ. ಇಷ್ಟು ಉಪನ್ಯಾಸ ನೀಡಿದೆ. ನಮ್ಮ ಸೋದರಿ ಪಾರ್ವತಿ ಅಂತವರು ಜಗತ್ತಿನಾಗ ಎಷ್ಟು ಬಂದಾರ ಗೊತ್ತದೇನು? ಇಲ್ಲೇ ಸುತ್ತಮುತ್ತಲು ಅದಾರ. ಇಳಕಲ್ ಹುನಗುಂದ ಇಲ್ಲಿ ಮತ್ತು ಇಲ್ಲೇ ಇಳಕಲ್ದೊಳಗೆ ಒಂದು ಎಲ್ಲೇ ಒಂದು ಆಶ್ರಯ ಮಾಡ್ಯಾರ ಅವರು, ಹೌದಾ? ಅರೆ ಮಹಿಳೆಯರೇ, ಹಾಂ, ಇನ್ನೂ ಇಲ್ಲಿ ಶರಣೆಯರು ಅದಾರ, ಜೀವಿಸ್ತಾ ಅದಾರ. ಹಾಂ, ಹೆಂಗ ನಾನು ಒಂದು ಇದನ್ನ ನೋಡ್ ಕೇಳ್ತಿದ್ದೆ, ಜಹ ಡಾಲ್ ಡಾಲ್.